ಕುಮಾರಸ್ವಾಮಿ ಅವರು ನಾವು ಬಂದ್ರೆ ಖಾತಾದ್ದೇನಿದೆ ಅದನ್ನ ಅಮೌಂಟ್ ಅನ್ನ ಕಡಿಮೆ ಮಾಡ್ತೀವಿ, ಈ ಸರ್ಕಾರ ಲೂಟಿ ಮಾಡ್ತಾ ಇದೆ, ಅದಕ್ಕೆ ಈ ಖಾತಾ.
ಆಯ್ತು, ನಾನು ಡ್ಯೂಟಿ ಮಾಡಿದ್ರೆ ಎಲ್ಲ ಬಂದು ನಮ್ಮ ಜೋಬಲ್ಲಿ ಎತ್ಕೊಂಡು ಹೋಗಿ.
ಸರ್, ಮೂರು congress ಕಚೇರಿ ವಿಚಾರಕ್ಕೆ ಸಂಬಂಧಪಟ್ಟ ರಾಹುಲ್ ಗಾಂಧಿ ಅವರು ಆಹ್ವಾನ ಮಾಡ್ತಾ ಇದ್ದಾರೆ.
ಹೌದು, ಇದು ಮಹಾತ್ಮ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಾಯಕತ್ವ ವಹಿಸಿ 100 ವರ್ಷ ಆಗಿದೆ. ಆ 100 ವರ್ಷ ಆದ್ಮೇಲೆ ಆವತ್ತು ಗಾಂಧಿ ಅವರಿದ್ರು, ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ, ನಮ್ಮ ರಾಜ್ಯವರು. ಈಗ ನಾವು ಕೂಡ congress ಕಚೇರಿ ಅಂದ್ರೆ ದೇವಸ್ಥಾನ ಇದೆ ನಮ್ಮ ಕಾರ್ಯಕರ್ತರು. ಸೊ ನಾವು ಈಗ ಅವ್ರು ಬಿಜೆಪಿ ಗೌರ್ಮೆಂಟ್, ಅವರೆಲ್ಲ ಸ್ಕೂಲ್ಗಳು ಮಾಡಿದ್ದಾರೆ, ದೊಡ್ಡ ದೊಡ್ಡ ಕನ್ವೆನ್ಷನ್ ಸೆಂಟರ್ ಮಾಡಿದ್ದಾರೆ, ಯೂನಿವರ್ಸಿಟಿ ಮಾಡಿದ್ದಾರೆ. ನಾವು ಅಟ್ಲೀಸ್ಟ್ ಒಂದು ಕಚೇರಿ ಯಾರು ಜನರಿಗೆ ಪಬ್ಲಿಕ್ ಮೀಟ್ ಮಾಡಕ್ಕೆ, ಕಾರ್ಯಕರ್ತರು ಮೀಟ್ ಮಾಡಕ್ಕೆ ಒಂದ್ ಸಣ್ಣ ಕಚೇರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಡೀ ರಾಜ್ಯದ ಆ ಹೆಸರಿನಲ್ಲಿ 100 ಖಾತಾ 100 ಕಚೇರಿ ಮಾಡ್ಬೇಕು ಅಂತ ಹೇಳಿ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ. ಈಗಾಗಲೇ ಸಿದ್ಧತೆ ಆಗ್ತಾ ಇದೆ. ಬಂದು ಒಂದಿನ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೇನೆ. ಅವ್ರು ಬರ್ತಾರೆ, ಫೌಂಡೇಶನ್ ಹಾಕ್ತಾರೆ. ಈಗಾಗಲೇ ಕೆಲವು ಕಡೆ ಕೆಲಸ ಶುರು ಮಾಡಿದ್ದಾರೆ, ಬಹಳ ಸಂತೋಷ. ಸೊ ಆ ಕೆಲಸನ 100 ಆಫೀಸ್ಗಳನ್ನ ಮಾಡ್ಲಿಕ್ಕೆ ಕಂಪಲ್ಸರಿ 100, ಅದಾದ್ಮೇಲೆ ಎಷ್ಟು ಬೇಕಾದ್ರೂ ಆಗ್ಬೋದು.
ಡೇಟ್ ಏನಾದ್ರು
ಡೇಟ್ ಅವ್ರು ಕೊಡ್ತಾರೆ, ಎಲೆಕ್ಷನ್ ಮುಗಿ.
ಸರ್, ಸಚಿವ ಸಂಪುಟ ಪುನರಚನೆ ಬಗ್ಗೆ ಈ ಹಿಂದೆ ಹೈಕಮಾಂಡ್ ಹೇಳಿತ್ತಂತಲ್ಲ ಸರ್, ತಮ್ಮ ಗಮನಕ್ಕೆ ಏನಾದ್ರು ಇದೆಯಾ ಸರ್?
ದೆಹಲಿಗೆ ಹೋಗೋದು ಏನಾದ್ರು
ಚೀಫ್ ಮಿನಿಸ್ಟರ್ ಮಾತಾಡ್ತಾರೆ ಅದನ್ನ ಅವರು.
ತಾವೇನಾದ್ರು ದೆಹಲಿಗೆ ದೆಹಲಿ ಪ್ರವಾಸ
ಅಲ್ಲಲ್ಲ ಸರ್, ಅಲ್ಲ ಸರ್, ತಾವು ಅಧ್ಯಕ್ಷರಿದ್ದೀರಿ ಸರ್, ತಮ್ಮ ಗಮನಕ್ಕೆ.
ದಿನಾ ಹೋಗ್ತಾ ಇರ್ತೀನಿ, ಕೆಲಸ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ.
ಹೈಕಮಾಂಡ್ ನಾಯಕರನ್ನು ಭೇಟಿ,
ಹೈಕಮಾಂಡ್ ನಾಯಕರು ಭೇಟಿ ಮಾಡಕ್ ಹೋಗ್ತೀನಿ, ನಿಮ್ಮನ್ನು ಭೇಟಿ ಮಾಡಕ್ ಹೋಗ್ತೀನಿ, ರೆಸ್ಟ್ ತಗೊಳಕ್ಕೂ ಹೋಗ್ತೀನಿ, ಶಾಪಿಂಗು ಹೋಗ್ತೀನಿ, ಕೋರ್ಟ್ ಕೇಸ್ಗೂ ಹೋಗ್ತೀನಿ, ಎಲ್ಲರಿಗೂ ಭೇಟಿ ಮಾಡಕ್ ಹೋಗ್ತೀನಿ.
ಕೋರ್ಟ್ ಕೇಸಸ್.
ಸರ್, ಈ ಹಿಂದೆ ನೀವು ಬ್ಯಾನರ್ಸ್, ಫ್ಲೆಕ್ಸಸ್ ಹಾಕಿದಾಗ ನಿಮ್ ಪಾರ್ಟಿ ವರ್ಕರ್ಸ್ ಹಾಕಿದ್ರು ರಿಮೂವ್ ಮಾಡ್ಬೇಕಂತ ಹೇಳಿ.
ಎಲ್ಲಾನು ಕಿತ್ತಾಕ್ಸ್ಬೇಕು, ಈಗ ಕಿತ್ತಾಕ್ಸಕ್ ಹೇಳಿದೀನಿ ನಾನು.
ಬಟ್ ಈಗ ನೀವು ವಾಕ್ ಮಾಡಿದ 6 ವೀಕ್ಸ್ ಅಲ್ಲೂ ಹಾಕಿರೋ ಬ್ಯಾನರ್ಸ್ ಎಲ್ಲ ಹಂಗೆ ಇದೆ ಈಗ ಪ್ರಮೋಷನ್ಸ್ಗೆ.
ಅದು ಗೌರ್ಮೆಂಟ್ ಹಾಕಿರೋದು, ಗೌರ್ಮೆಂಟ್ ನಾವು ಜನ ತಿಳಿಸ್ಬೇಕಲ್ಲ. ಪ್ರೈವೇಟ್ಗೆಲ್ಲ ಈಗ ಹೊಸ ಕಾರ್ಪೊರೇಷನ್ ಆಗಿದೆ, ಎಲ್ಲರೂ ಆಕ್ಷನ್ ತಗೋತಾರೆ, ಎಲ್ಲರ ಮೇಲೂ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಈಗ ಫಸ್ಟ್ ರಿಜ್ವಾನ್ ಮೇಲೂ ಹಾಕ್ತಾರೆ, ಇವ್ರ ಮೇಲೂ ಹಾಕ್ತಾರೆ.
ಸರ್, ರೆಡ್ ಲೈನ್ ಮೆಟ್ರೋಗೆ ಲಾಸ್ಟ್ ಟೈಮ್ ಸೆಂಟ್ರಲ್ ಗವರ್ಮೆಂಟ್ ಪರ್ಮಿಷನ್ ಕೊಟ್ಟಿರಲಿಲ್ಲ. ಈಗ ಮತ್ತೆ DPR ready ಮಾಡಿದ್ದಾರೆ BMRCL ಇಂದ.
ನೋಡಪ್ಪ, ನಾವು ಜನರಿಗೆ ಆದಷ್ಟು ಮೆಟ್ರೋ ಜಾಸ್ತಿ ಮಾಡ್ಬೇಕು. ಮೆಟ್ರೋ ಏನೇ ಮುಂದಕ್ಕೆ ಮಾಡಿದ್ರು ಡಬಲ್ ಡೆಕ್ಕರ್ ಮಾಡ್ಬೇಕು. ಅದಕ್ಕೆಲ್ಲ DPR ready ಮಾಡ್ತಾ ಇದೀವಿ. ಸೆಂಟ್ರಲ್ ಮಿನಿಸ್ಟರ್ 30ನೇ ತಾರೀಕಿಗೆ ಕೆಲವು ವಿಚಾರಕ್ಕೆ ಬರ್ತಾ ಇದ್ದಾರೆ, ಅವ್ರ ಮುಂದೆನೂ ಪ್ರೆಸೆಂಟ್ ಮಾಡ್ತೀವಿ. ಪ್ರೈಮ್ ಮಿನಿಸ್ಟರ್ಗೂ ಹೋಗಿ ತಿಳಿಸ್ತೀವಿ. ಸದ್ಯ ಅವ್ರೇನು ದುಡ್ಡು ಕೊಡ್ತಾ ಇಲ್ಲ, ಬರೀ 13-14% ಮಾತ್ರ ದುಡ್ಡು ಕೊಡ್ತಾ ಇದ್ದಾರೆ. ಮಿಕ್ಕಿದೆಲ್ಲ ನಮ್ದೇ ದುಡ್ಡು. ನಾವು ಆದ್ರೂ ಕೂಡ ನಮ್ ಡ್ಯೂಟಿ ಅದು, ನಮ್ ಕೆಲಸ ನಾವು ಮಾಡ್ತೀವಿ.
ಸರ್, ಉದ್ಯಮಿಗಳ ಜೊತೆ ನಿನ್ನೆ ಮೀಟಿಂಗ್ ಮಾಡಿದ್ರಿ ಸರ್, ಏನಾದ್ರು?
ನಿನ್ನೆ
ಡಿನ್ನರ್ ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತು.
Yes, I met Mohan Das Pai, Kiran Mazumdar, ಇನ್ನು ಯಾರು ಕೆಲವರೆಲ್ಲ ಕೂಡ ಮಾತಾಡಿದ್ದೀನಿ.
ಅದನ್ನ ತಿಳಿಸ್ತೀನಿ ಬಿಡಿ. ಯಾಕಂದ್ರೆ ಅವ್ರ ಒಪಿನಿಯನ್ ಕೇಳ್ಬೇಕಲ್ಲ. ಹಂಗಂತ ಅವ್ರು ನಮ್ಮನ್ನ ಕ್ರಿಟಿಸೈಸ್ ಮಾಡೋದು ಅಂತ ಅವ್ರು ಬಿಡಕ್ಕಾಗಲ್ಲ. They are on Bengaluru, ಅವ್ರು they are interested in Bengaluru. ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಸಿಟಿ ಇದು, don't hurt your city. ಅವರು ಕೆಲವು ಸಜೆಷನ್ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಜೆಷನ್ ಕೊಟ್ಟಿದ್ದಾರೆ, don't tell. But ಅವ್ರಿಗೆ ಪ್ರಾಬ್ಲಮ್ ಎಷ್ಟು ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಬ್ಯೂರೋಕ್ರೆಟಿಕ್ ಸೆಟಪ್ ಇಟ್ಕೊಂಡು ಮಾಡ್ಬೇಕಾದ್ರೆ ಬಹಳ ವಿಚಾರಗಳಿದೆ. ಹಿಂಗೆ ನಿಮ್ ಕಂಪ್ನಿಗಳಲ್ಲಿ ಇಂಡಿವಿಜುವಲ್ ಕಂಪ್ನಿ ಏನ್ ಬೇಕಾದ್ರೂ ಮಾಡ್ಬೋದು. ಸರ್ಕಾರ ಮಾಡ್ಬೇಕಾದ್ರೆ ಬ್ಯೂರೋಕ್ರಸಿ ಬಹಳ ಕಾನೂನು ಚೌಕಟ್ಟುಗಳಿದೆ, ಆ ಕೆಲಸ ಮಾಡ್ಬೇಕು. ಅವ್ರನ್ನು ಕೆಲವು ಇನ್ವಾಲ್ವ್ ಮಾಡ್ಕೊಂಡಿದೀನಿ ಕೆಲವು ಕಮಿಟಿಗೆ. ನಮ್ಮ ಏನ್ ಮೇಜರ್ ಕಮಿಟಿ ಇದೆಯಲ್ಲ, ಅವ್ರ ಸಜೆಷನ್ ಕೂಡ ತೆಗೆದುಕೊಳ್ಳಕ್ಕೆ ರೆಡಿ ಇದ್ದೀವಿ. ಹಿಂದೆ ಕೂಡ ಬೇಕಾದಷ್ಟು ಕಮಿಟಿಗಳಿತ್ತು. ರಾತ್ರಿ ಮಾತಾಡಿದ್ ನಿಜ. ಏನ್ ಅವರು ಯಾರ ಏನ್ ಮಾಡ್ತೀರಿ ಹಂಗಂತ ನಾನು ಬೆಂಗಳೂರು ನಾಗರಿಕರು, tax payers, respect them, respect, but I am telling them don't hurt, be suggestion ಕೊಡಿ ಅಂತ ಹೇಳಿದ್ವಿ. They have agreed. They are all my sisters and brothers.